ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಏನೋ ವೈಫಿ, ನಿನ್ನ ನೋಡ್ತಾ ನೋಡ್ತಾ ನನಗೆ ನಾನು ನನ್ನ ಹಳೆ ಕತೆ ಮರೆತು ಹೊಸ ಕತೆ ಬರೆದ್ಬಿಡ್ತೀನ ಅನ್ನೋ ಅನುಮಾನ ಶುರುವಾಗಿದೆ. ನೀನು, ನಿನ್ನ ಕೇರಿಂಗ್, ನಿನ್ನ ಮಾತು, ನಿನ್ನ ಆಲೋಚನೆ, ವಾವ್! ನಿನ್ನ ಏನು ಕಾರಣ ಕೊಟ್ಟು ರಿಜೆಕ್ಟ್ ಮಾಡೋಕ್ಕೆ ಸಾಧ್ಯ ವೈಫಿ? ದಿಲ್ರುಬಾ ಅನ್ನೋ ನೆಪ ಬಿಟ್ಟು ಇನ್ನೇನು ರೀಸನ್ ಇಲ್ಲ ನನ್ನ ಹತ್ರ ಎಂದು ಆ ಕಡೆ ನೋಡಲು ಚಾರು ಕಾಣಿಸ್ಲಿಲ್ಲ. ಒಂದೆಡೆ ಅಜ್ಜ ಅಜ್ಜಿ, ಚೆಲುವಿ, ಬಸವ, ಶರ್ಮಿಳಾ, ಸಾನ್ವಿ ಕುಣಿತಿದ್ರು. ಮತ್ತೊಂದು ಕಡೆ ಸಂತು ಅಮ್ಮು ಮಾತಾಡ್ತಾ ನಿಂತಿದ್ರು. ಊರಿನ ಜನರೆಲ್ಲ ದೋ ಎಂದು ಸುರಿಯೋ ಮಳೆಯಲ್ಲಿ ಮಿಂದು ಮೈ ಮರ್ತಿದ್ದಾರೆ. ಚಾರು ಎಲ್ಲಿ? ಲಕ್ಕಿ ಕಣ್ಣಿಗೆ ಕಾಣ್ತಿಲ್ಲ. ಮುಂದೆ ಅಯ್ಯೋ, ಚಾರು ಎಲ್ಲಿ? ಇಷ್ಟೊತ್ತು ಇಲ್ಲೇ ಇದ್ಲು, ಈಗೆಲ್ಲಿ? ಈ ವೈಫಿ ಒಂದು ಕಡೆ ಸರಿಯಾಗಿ ನಿಲ್ಲಲ್ಲ, ಅದೆಲ್ಲಿಗೆ ಹೋಗ್ತಾಳೆ ಹೇಳಿ ಹೋಗ್ಬಾರ್ದಾ? ಮನಸ್ಸಲ್ಲೇ ಮಾತಾಡಿಕೊಂಡು ಎಲ್ಲೆಡೆ ಹುಡುಕುತ್ತಾ ಮನೆಯೊಳಗೆ ಬಂದ ಬೀಬಿ. ಆದರೆ ಅಲ್ಲಿ ಚಾರು ಇರಬೇಕಲ್ವಾ, ಆಕೆ ಅಲ್ಲಿಲ್ಲ. ವೈಫಿ ಜೋರು ಜೋರಾಗಿ ಕೂಗಾಡುತ್ತಾ ಹುಡುಕಾಡುತ್ತಾ ಸಾಗಿದ. ಮನೆಯ ಮೂಲೆ ಮೂಲೆಗೂ ಅವನ ಕೂಗು ಮುಟ್ಟಿತು. ಆದರೆ ಚಾರು ಎಲ್ಲಿ? ಸುಳಿವೇ ಇಲ್ಲ. ಈಗ ಹೆದರಿಕೆ ಶುರುವಾಯಿತು. ಆದರೆ ಈ ಸಲ ಕೂಡ ಈ ಹಿಂದೆ ಮಾಡಿದ ಹಾಗೆ ತಮಾಷೆ ಮಾಡ್ತಿದ್ದಾಳ? ಮನವೊಂದು ನುಡಿಯಿತು. ಆದರೆ ಇನ್ನೊಂದು ಮನಸ್ಸು, ಛೆ ಛೆ ಇಲ್ಲ ಲಕ್ಕಿ, ಮನೆಯವರಿಗೆ ಆತಂಕ ಕೊಡೋ ಕೆಲಸ ಯಾವತ್ತೂ ಆಕೆ ಮಾಡಲ್ಲ, ಹೆಚ್ಚು ನಂಬಿಕೆಯಿಂದ ಹೇಳಿತ್ತು. ತನ್ನ ಎರಡನೇ ಮನಸ್ಸಿನ ಮಾತನ್ನು ಸೂಕ್ಷ್ಮವಾಗಿ ಅರಿತವ ಚಾರು ಅರಚಿದ. ಆದರೆ ಚಾರು ಸುದ್ದಿ ಇಲ್ಲ. ಚಾರು ಮತ್ತೆ ಕಿರುಚಿದ. ಆದರೆ ಈಗಲೂ ಚಾರು ಸುಳಿವಿಲ್ಲ. ಗಾಬರಿಯಾದ. ತನ್ನ ಕಾಲಿ ಬಾರಿ ಹೆಜ್ಜೆ ಇಡುವುದನ್ನು ಮರ್ತ್ಬಿಟ್ಟಿದೆ. ಇದ್ದ ಧೈರ್ಯ ತಾಳ್ಮೆ ಕಳ್ಕೊಂತಿದ್ದೆ. ಚಾರು ಈ ಬಾರಿ ಇಡೀ ದೊಡ್ಡ ಮನೆ ಕೇಳುವ ಹಾಗೆ ಕಿರುಚಿದ. ಅವನ ಕೂಗು ಬೇರೆಲ್ಲ ಕೂಗನ್ನು ಮೀರಿಸುವ ಹಾಗೆ ಎಲ್ಲ ಕಿವಿಗೆ ಬಿದ್ದಿತ್ತು. ಮೊಮ್ಮಗನ ಕೂಗು ಕೇಳಿದ ಕೂಡಲೇ ಕೈ ಮೇಲೆ ಮಾಡಿ ಎಲ್ಲ ಸದ್ದನ್ನು ನಿಲ್ಲಿಸಲು ಸೂಚಿಸಿದ್ರು ಅಜ್ಜ. ಮನೆ ಮುಂಬಾಗಿಲಿಗೆ ಬಂದ ಬೀಬಿ ಕಣ್ಣಲ್ಲಿ ಅದೇನೋ ಆತಂಕ. ಘಾಸಿಯಾಗಿ ಹೆಜ್ಜೆ ಇಡ್ತಿದ್ದಾನೆ. ಏನೋ ಹೇಳಬೇಕು, ಆದರೆ ನಾಲಿಗೆ ನುಡಿಯುವುದನ್ನೇ ಮರ್ತಿದೆ. ಮುಂದೆ ಅವನಿಗೇನು ಮಾಡಬೇಕು ತಿಳಿಯದ ಮುಖ ಹೊತ್ತು ಬಂದಿದ್ದ. ಹಾಗೆ ಬೀಬಿ ಕಡೆ ನೋಡಿದ ಅಜ್ಜಿ, ಏನಾಯ್ತಪ್ಪ ದಚ್ಚು ಕೇಳುತ್ತಾ ಹತ್ರ ಬರಲು, ಅಜ್ಜಿ ಚ ಚಾರು ಚಾರು ಕಾಣಿಸ್ತಿಲ್ಲ ಎಂದ ಭಯದಿಂದ. ಹೆದರಿಕೆಯಲ್ಲಿ ಅಜ್ಜಿ ಎಂದು ಬಳಸಿದ್ದು ಆತನ ಅರಿವಿಗೆ ಇನ್ನೂ ಬಂದಿಲ್ಲ. ಚಾರು ಕಾಣಿಸ್ತಿಲ್ಲ ಎಂದ ವಾಕ್ಯ ಕೇಳಿ ಅಜ್ಜಿ ಎದೆ ಜಲ್ಲೆಂದಿತ್ತು. ಅಜ್ಜ ಕೂಡ ಗಾಬರಿಯಾದರು. ಅಮ್ಮು ಥಟ್ಟೆಂದು ಸಂತು ಮುಖ ನೋಡಿದ್ಲು ಅನುಮಾನದಿಂದ. ರೀ, ನಂಗೇನೂ ಗೊತ್ತಿಲ್ಲ ಎಂದ. ಆತನ ಮುಖದಲ್ಲಿ ಸಹ ಚಾರು ಇಲ್ಲದ್ದು ಗೊಂದಲ ತರಿಸಿತ್ತು. ಪೀಡೆ ಹೋಯ್ತು ಎನ್ನೋ ಭಾವ ಸಾನ್ವಿ ಮುಖದಲ್ಲಿ. ಒಳಗಡೆ ಎಲ್ಲಾದರೂ ಇರ್ಬೋದು, ನೋಡಿದ್ಯಾ ಮಗ? ಅಜ್ಜಿ ಕೇಳಲು, ಹೌದು ಅಜ್ಜಿ, ಎಲ್ಲೂ ಇಲ್ಲ ಎಂದ ಕಂಬನಿ ಆವರಿಸಿತ್ತು ಕಣ್ಣಲ್ಲಿ. ಅಷ್ಟು ಹಚ್ಕೊಂಡಿದ್ದ ನಮ್ಮ ಚಾರುನ. ಮನೆನಾಗ ಚಾರು ಇಲ್ಲ ಅಂದರೆ ಇಲ್ಲೇ ಎಲ್ಲೋ ಇರಬೇಕು. ಬಸವ, ಮಾದ, ಶಂಕ್ರ ಹೋಗಿ ಹೋಗಿ ನೋಡ್ರ ನಮ್ಮನಿ ಸೊಸಿ ಎಲ್ಲಿದ್ದಾಳ ಎಂದು ಅಜ್ಜ ಹೇಳಿದ್ದೆ ಇಡೀ ಊರು ಊರೇ ಚಾರುನ ಹುಡುಕಲು ಹೋದ್ರು. ಇಡೀ ಊರಿಗೆ ಊರೇ ಚಾರು ಹುಡುಕಾಟ ನಡೆಸಲು ಶುರು ಮಾಡಿ ಸುಮಾರು ಮೂರು ತಾಸು ಮೀರಿತ್ತು. ಸೂರ್ಯದೇವ ಇಡೀ ಜಗವನ್ನ ಬೆಳಗುತ್ತಾ ಬಂದಾಗಿತ್ತು. ಆದರೆ ಚಾರು ಸುಳಿವಿಲ್ಲ. ಯಾಕೋ ಸಂತುಗೆ ಶರ್ಮಿಳಾ ಮೇಲೆ ಅನುಮಾನ. ನೋಡಿ, ಚಾರು ಎಲ್ಲಿ ಅಂತ ಗೊತ್ತಿದ್ರೆ ಹೇಳಿ. ನಿಮ್ಮ ಸಾನ್ವಿಗಾಗಿ ಚಾರುನ ಕಿಡ್ನಾಪ್ ಮಾಡಿಸೋ ಪ್ಲಾನ್ ಏನಾದರೂ ಮಾಡಿದ್ದೀರಾ? ಕೋಪದಲ್ಲಿ ಕೇಳಿದ. ನೀನು ದಿಯಾನ್ ಮುಂದಿಟ್ಟು ಆಟ ಆಡೋಕೆ ಹೇಳಿದ ಮೇಲೆ ನಾನು ಯಾಕೆ ಆ ಯೋಚನೆ ಮಾಡಲಿ? ಶರ್ಮಿಳಾ ತಾಳ್ಮೆಯಿಂದ ಉತ್ತರಿಸಿದ್ಲು. ನಾಟಕ ಮಾಡಬೇಡಿ. ನಾನು ದಿಯಾ ವಿಚಾರ ಹೇಳೋ ಮುನ್ನ ನೀವು ಚಾರು ಕಿಡ್ನಾಪ್ ಯೋಚನೆ ಹೇಳಿದ್ರಿ. So don't act. ಹೇಳಿ ಚಾರು ಎಲ್ಲಿ? ಕೇಳುತ್ತಾ ಕೆಕ್ಕೆರಿಸಲು ಹೇಳ್ದೆ ಹೌದು, ಆದರೆ ದಿಯಾ ವಿಡಿಯೋನ ಅವ್ರ ತಂದೆ ಕಣ್ಣಿಗೆ ಬೀಳೋ ಹಾಗೆ ಮಾಡಿದ್ರೆ ದಿಯಾ ಆಕಾಶ್ ಮದುವೆ ಇನ್ನು ನಲವತ್ತು ದಿವಸ ತನಕ ಕಾಯೋ ಬದಲು ಈಗಲೇ ಮದುವೆ ಆಗುತ್ತೆ. ಆಗ ಚಾರು ಲಕ್ಕಿ ಇಬ್ಬರು ದೂರ ಆಗ್ತಾರೆ. ಹಾಗೆ ಹೀಗೆ ಅಂತ ಏನೇನೋ ಹೇಳಿದ್ದು ನೀನೇ ಅಲ್ವಾ? ಅದು ಕೇಳಿ ನಾನು ಸುಮ್ಮನಾದೆ ಎಂದರು ಶರ್ಮಿಳಾ. ಅವಳ ಮಾತು ಕೇಳಿ ಮತ್ತೆ ನೀವಲ್ಲ ಅಂದರೆ ಇನ್ಯಾರು ಚಾರುನ ಕಿಡ್ನಾಪ್ ಮಾಡಿರ್ತಾರೆ ಆಲೋಚಿಸಿದ. ರೀ ಸಂತೋಷ್, ಅವಳು ಕಿಡ್ನಾಪ್ ಆದ್ಲು ಅಂತ ನಿಮಗೆ ಹೇಗೆ ಗೊತ್ತು? ಸುಮ್ಮನೆ ಏನೇನೋ ಯೋಚಿಸಬೇಡಿ. ಅವಳು ಅಷ್ಟು ಸುಲಭವಾಗಿ ಎಲ್ಲೂ ಹೋಗಿರಲ್ಲ. ಅದೊಂದು ಪೆಡಂಭೂತ, ಎಲ್ಲಾದರೂ ಹಾಳಾಗಿ ಹೋಗಲಿ, ಮತ್ತೆ ವಾಪಸ್ ಬರದೇ ಇದ್ರೇ ಒಳ್ಳೇದು. ಶನಿ ಹೋಯ್ತು ಅಂತ ಹಾಯಾಗಿರ್ತೀನಿ ಎಂದ ಸಾನ್ವಿ ಮಾತಿಗೆ, ಏಯ್ ಏನು ನಾಲ್ಗೆ ಉದ್ದ ಮಾಡ್ತಿದ್ದೀರಾ? ಚಾರುನ ಬಾಯಿಗೆ ಬಂದಂತೆ ಮಾತಾಡೋದು ನಿಲ್ಲಿಸಿ. ಮೊದಲೇ ಸಿಟ್ಟು ಬರ್ತಿದೆ, ಸುಮ್ಮನೆ ಏನೇನೋ ಮಾತಾಡಿ ಆ ಸಿಟ್ಟಿಗೆ ಬಲಿ ಆಗಬೇಡಿ. ಇದರಲ್ಲಿ ನಿಮ್ಮ ನಿನ್ನಮ್ಮ ಇಬ್ಬರು ಕೈವಾಡ ಇಲ್ಲ ಅಂದರೆ ಓಕೆ. ಇದ್ದು ಸಿಕ್ಕಿಬಿದ್ರೆ ನೀವಿಬ್ಬರು ಈ ಸೈಲೆಂಟ್ ಸಂತು ಕೈಯಿಂದ ಮುಕ್ತಿ ಪಡಿಬೇಕು ಅಷ್ಟೇ ಎಂದು ವಾರ್ನ್ ಮಾಡಿ ಹೋದ. ಅವನ ಸಹಾನುಭೂತಿ ಮುಖದಲ್ಲಿ ಸಿಟ್ಟು ಕಂಡು ಅಮ್ಮ ಮಗಳು ಬೆದರಿದ್ದು ನಿಜ. ಅವನ ಎಚ್ಚರಿಕೆ ನೋಡಿ, ಅಮ್ಮ ಏನಮ್ಮ ಇವನು ಆ ಬಿಕಾರಿಗೆ ಎಷ್ಟು ಹಾರಾಡ್ತಿದ್ದಾನೆ ಎಂದಾಗ, ಇದು ಬೀದಿ ನಾಯಿ ಕಣೆ, ಇದಕ್ಕೆ ಲಕ್ಕಿ ಕಡೆಯಿಂದ ಮಂಗಳಾರತಿ ಮಾಡಿಸ್ತೀನಿ ಇರು. ಬೀದಿ ನಾಯಿ ಮನೇಲಿ ಇರಬಾರ್ದು, ಇದ್ರೆ ನಮಗೆ ತೊಂದರೆ. ನನ್ನ ಮಗಳಿಗೆ ಕೈ ತೋರಿಸ್ತಾನಾ, ಇರು ಮಾಡ್ತೀನಿ ಇದೇ ಅವನಿಗೆ ಎಂದು ಕಿಡಿ ಕಾಡಿದ್ಲು ಶರ್ಮಿಳಾ. ಅಮ್ಮ ನೀನೇನು ಮಾಡಿಲ್ಲ ತಾನೇ? ಮಗಳಿಗೂ ಅನುಮಾನ. ಇಲ್ವೇ ಎಂದ್ಲು. ಚಾರು ವಿಚಾರದಲ್ಲಿ ಸಂತು ತನ್ನ ಸಹನೆ ಮೀರಿ ಅಮ್ಮ ಮಗಳನ್ನ ದುಶ್ಮನ್ ಮಾಡ್ಕೊಂಡ. ಹಾಗಾದ್ರೆ ಚಾರು ಎಲ್ಲಿ? ಇತ್ತ ಊರಿಗೆ ಬಂದು ತಲುಪಿದ್ರು ಶ್ರೀಕಂಠ, ದಿಯಾ ಮತ್ತು ಆಕಾಶ್ ಹಾಗೂ ಅವನ ಫ್ರೆಂಡ್. Thanks Akash, ನಿನ್ ಋಣ ಎಂದು ಇನ್ನೂ ಶ್ರೀಕಂಠ ಹೇಳುವಾಗ, ಅಂಕಲ್ ಇರಲಿ ಬಿಡಿ, ನನಗೂ ನನ್ನ ಹರಕೆ ತೀರಿಸಿದ ಖುಷಿ, ನಿಮ್ಮ ಜೊತೆ ನಿಜಕ್ಕೂ ಒಳ್ಳೆ ಟ್ರಿಪ್ ಎಂದ. Thanks, ನೀವಿನ್ನು ಹೊರಡಿ. ಕೈ ಮುಗಿದು ಕಾರ್ ಮುಂದೆ ಸಾಗಿಸಲು ಹೇಳಿದ್ಲು ದಿಯಾ. ದಿಯಾ ಯಾಕಮ್ಮ ಎಂದು ಗದರಿ, ಅವಳು ಸ್ವಲ್ಪ ಹಾಗೆ ಕಣಪ್ಪ, ಅವಳಿಗೆ ಆತ್ರ ಸಿಟ್ಟು ಜಾಸ್ತಿ ಎಂದಾಗ, ಗೊತ್ತು ಅಂಕಲ್, ಕಾಲೇಜಲ್ಲಿ ಕೂಡ ಹಾಗೆ ಎಂದು ನಕ್ಕ. ಅಪ್ಪ ನಾನು ಹೋಗಿ ಒಳಗಿರ್ತೀನಿ ಬನ್ನಿ ಎಂದು ಹೋಗಿ ಬಾಗ್ಲು ಬಡಿದ್ಲು. ಆದರೆ ಬಾಗ್ಲು ತೆಗೆಯೋಕೆ ಸಂತು ಇಲ್ವಲ್ಲ. ಏನಪ್ಪ ಇವ್ರು ಎಲ್ಲಾದರೂ ಹೋದ್ರಾ ಯೋಚಿಸುತ್ತಾ ವಾಪಸ್ಸಾದ ದಿಯಾ, ಅಪ್ಪ ಸಂತು ಅವರು ಮನೇಲಿಲ್ಲ ಎಂದಳು. ಹೌದಾ ಎಂದು ಆಕಾಶ್ ಕಡೆ ನೋಡಿ ಸಂತುಗೆ ಕರೆ ಮಾಡಬೇಕು ಎಂದಾಗ ಓಕೆ ಅಂಕಲ್ ಎಂದು ಕರೆ ಮಾಡಿದ. ಸಂತು ಫೋನ್ ರಿಂಗ್ ಎನಿಸಲು ಆತ ಚಾರು ಹುಡುಕಾಟದಲ್ಲಿ ನೋಡಲಿಲ್ಲ. ಆದರೆ ಆತ ಕರೆ ಸ್ವೀಕರಿಸಲಿಲ್ಲ ಅಂದರೆ ಮುಂದೆ ಗತಿ ಯೋಚಿಸಿದ ಆಕಾಶ್ ನೆಟ್ವರ್ಕ್ ಸಿಗ್ತಿಲ್ಲ ಎಂದು ಸುಳ್ಳು ಹೇಳಿ ಪಕ್ಕಕ್ಕೆ ಹೋಗಿ ಲಕ್ಕಿಗೆ ಕರೆ ಮಾಡ್ದ. ಚಾರು ಕಾಣದೆ ಕಂಗಾಲಾಗಿದ್ದ ಲಕ್ಕಿಗೆ ಆಕಾಶ್ ಕಡೆ ನೋಡಿ ಅಚ್ಚರಿಯಾಗಿ, ಇಡಿಯಟ್, ಎಲ್ಲೋ ಚಾರು, ನೀನು ದಿಯಾ ಮದುವೆಯಿಂದ ಪಾರಾಗೋಗಿ ಚಾರು ಜೊತೆ ಆಟ ಆಡ್ತಾ ಇದ್ಯಾ? ಅವಳಿಗೇನಾದರೂ ಮಾಡು, ನಿನ್ನ ಹುಟ್ಟಿಲ್ಲ ಅನ್ನಿಸ್ತೀನಿ ಎಂದ ಬೀಬಿ ಮಾತು ಕೇಳಿ ಆಕಾಶ್ಗೂ ಅಚ್ಚರಿ. ಈಗ ಎಲ್ಲರ ಮೇಲೂ ಅನುಮಾನ ಪಡುವ ಹಂತ ತಲುಪಿದ್ದಾನೆ ಲಕ್ಕಿ. ಬ್ರೋ, ಚಾರು ವಿಚಾರ ನಂಗೆ ಗೊತ್ತಿಲ್ಲ. ನಾನೀಗ ದಿಯಾ ಹಾಗೂ ಶ್ರೀಕಂಠ ಅಂಕಲ್ ಜೊತೆ ಸಂತು ಮನೆ ಹತ್ರ ಇದ್ದೆ. ಆ ಸಂತು ಇಲ್ಲ ಇಲ್ಲಿ, ಮನೆ ಕೀ ಇಲ್ಲ ಅಂದರೆ ದಿಯಾ ಮತ್ತು ಅಂಕಲ್ ಎಲ್ಲಿರ್ತಾರೆ ಹೇಳಿ? ಅದಕ್ಕೆ ಕಾಲ್ ಮಾಡಿದೆ, ಬಟ್ ಸಂತು ಪಿಕ್ ಮಾಡ್ತಿಲ್ಲ, ಸೊ ನಿಂಗೆ ಮಾಡಿದ್ದು. ಎನಿವೆ, ಚಾರು ಎಲ್ಲಿ ಇರೋದು ನುಡಿದು ತನ್ನ ಅನುಮಾನ ಕೇಳಲು, ಹೌದು ಇವನು ಟ್ರಿಪ್ನಲ್ಲಿದ್ದ ಅಲ್ವಾ ಎಂದ್ಕೊಂಡ ಲಕ್ಕಿ, ಚಾರು ಅಂದರೆ ಎಲ್ಲಿದ್ಯೋ ಅಲ್ಲೇ ಬಂದು ಶೇಪ್ ತೆಗಿತೀನಿ, ಅತ್ತಿಗೆ ಅತ್ತಿಗೆ ಅನ್ನೋದು ಕಲಿಯೋ ಇಡಿಯಟ್ ಎಂದಾಗ, ಸಾರಿ ಬ್ರೋ, ಅತ್ತಿಗೆ ಎಲ್ಲಿ ನನಗೇನು ಗೊತ್ತಿಲ್ಲ ಬ್ರೋ ಎನ್ನಲು, ಚಾರು ಬಗ್ಗೆ ದಿಯಾ ಹತ್ರ ಈಗಲೇ ಏನೂ ಹೇಳಬೇಡ, ಈಗಲೇ ಗೊತ್ತಾದರೆ ದಿಯಾ ಹೆದರ್ತಾಳೆ. ನಾನು ಚಾರುನ ಹುಡುಕ್ತಿದ್ದೀನಿ, ನಾನೇ ಅಲ್ಲ ಇಡೀ ಊರೇ ಹುಡುಕ್ತಿದ್ದೆ. ಚಾರು ಊರು ಬಿಟ್ಟು ಹೋಗೋಕ್ಕಾಗಲ್ಲ, ಇಲ್ಲೇ ಎಲ್ಲೋ ಇರ್ತಾಳೆ. ಮನೆ ಮಹಡಿ ಮೇಲೆ ಒಂದು ಸಣ್ಣ ರೂಮ್ ಇದೆ, ಅಲ್ಲಿ ಅವರನ್ನು ಇರಿಸು, ನಾನು ಕ್ಯಾಪ್ಟನ್ನ ಕೇಳಿ ಕೀ ವ್ಯವಸ್ಥೆ ಮಾಡಿಸ್ತೀನಿ ಎಂದ ಬೀಬಿ. Thanks brother, ನಾನೇನು ದಿಯಾಗೆ ಹೇಳಲ್ಲ ಎಂದ ಆಕಾಶ್ ಮಾತು ಪಕ್ಕ ಬಂದು ನಿಂತ ದಿಯಾ ಕಿವಿಗೆ ಬಿದ್ದಿತ್ತು. ಆ ವಾಕ್ಯ ಕೇಳಿ ಅವಳ ಹೃದಯದ ಬಡಿತವೇ ನಿಂತು ಹೋಯಿತು. ಅಕ್ಕನಿಗೇನಾಯಿತೋ ಎಂದು ಅವಳ ಚಿಂತೆ ಈಗ. ಚಾರುಗೇನಾಯಿತು? ಎಲ್ಲಿ ಚಾರು? ಅವಳು ಎಷ್ಟು ನೋವು ಅನುಭವಿಸ್ತಿದ್ದಾಳೋ. ನೀನು ನಿಮ್ಮಣ್ಣ ಸೇರಿ ಏನು ಮಾಡೋಕೆ ಹೊರಟಿದ್ದೀರಾ? ಕೊಡಿಲಿ ಎಂದು ಫೋನ್ ಪಡೆದು, ಹೇ ಲಕ್ಕಿ, ಎಲ್ಲಿ ಚಾರು? ಮದುವೆ ಮಾಡಿಕೊಂಡು ಅವಳಿಗೆ ಏನು ತೊಂದರೆ ಕೊಡ್ತಿದ್ಯಾ? ನಮ್ಮ ಹತ್ರ ಒಳ್ಳೆ ಅನ್ನೋ ಥರ ನಟಿಸಿ ಅವಳನ್ನು ಹಳ್ಳಿಗೆ ಕರ್ಕೊಂಡು ಹೋಗಿ ಏನೋ ಮಾಡಿದೆ. ಅವಳಿಗೇನಾದರೂ ಆದರೆ ನಿನ್ನ ಮನೆ ಮಾನ ಮರ್ಯಾದೆ ಮೂರು ಕಾಸಿಗೆ ಹರಾಜಾಕ್ತೀನಿ. ಒಬ್ಬ ನನ್ನ ಪ್ರೈವೇಟ್ ವೀಡಿಯೋ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾನೆ, ಇನ್ನೊಬ್ಬ ಅದೇ ನೆಪದಲ್ಲಿ ನನ್ನ ಅಕ್ಕನ ಮದುವೆ ಮಾಡಿಕೊಂಡು ದಿನ ಹಗಲು ನರಕ ತೋರಿಸ್ತಿದ್ದಾನೆ. ನಿಮ್ಮನ್ನು ಮಾತ್ರ ಸುಮ್ಮನೆ ಬಿಡಲ್ಲ ಕಣೋ ಎಂದಾಗ ಬೀಬಿ ಕೋಪ ನೆತ್ತಿಗೇರಿತು. ಇಡಿಯಟ್ ಎಂದು ಕರೆ ಕಟ್ ಮಾಡಿದ್ದ. ಹಲೋ ಹಲೋ, ಮಾತಾಡು ಮಾತಾಡು ಎಂದರಚಿ ಫೋನ್ ಇಟ್ಟಿದ್ದು ನೋಡಿದವಳು ಆಕಾಶ್ ಕಡೆ ತಿರುಗಿ, ಹೇ ಏನೋ ಏನೋ ಮಾಡ್ದ ಲಕ್ಕಿ, ಎಲ್ಲೋ ಚಾರು ಎಂದು ಕೂಗಾಡಬೇಕು. ದಿಯಾ ಕಂಟ್ರೋಲ್ ಮಾಡ್ಕೊ, ಎಲ್ಲೋ ಹೋಗಿರ್ತಾರೆ ಸಿಗ್ತಾರೆ, ಕಿರ್ಚ್ಬೇಡ, ಅಂಕಲ್ ಹೆಲ್ತ್ ಸರಿ ಇಲ್ಲ ಎಂದ ಆಕಾಶ್. ಅವನಿಗೆ ಬೀಬಿ ಮೇಲೆ ನಂಬಿಕೆ, ಆದರೆ ಪರಿಸ್ಥಿತಿಯ ಕೈಗೊಂಬೆಯಾಗಿದ್ದ ಚಾರುಗೆ ಏನಾಯಿತೋ ಎನ್ನೋ ಹೆದರಿಕೆ ದಿಯಾಗೆ. ಬೀಬಿ ಮಾಡಿದ ಸಹಾಯವೆಲ್ಲ ಮರ್ತಿದ್ಲು, ಕಾರಣ ಅಕ್ಕನ ಮೇಲಿನ ಪ್ರೀತಿ. ಅಲ್ಲಿಗೆ ಬಂದ ಶ್ರೀಕಂಠರವರಿಂದ ಸತ್ಯ ಮುಚ್ಚಿಟ್ಟು, ಸಂತು ಅಣ್ಣ ಫೋನ್ ಮಾಡ್ತಾರೆ, ಮೇಲಿರಲು ಹೇಳಿದ್ರು, ಬನ್ನಿ ಎಂದು ಮೇಲೆ ರೂಮಲ್ಲಿರಿಸಿ ಹೊರಗೆ ಬಂದು ಲಕ್ಕಿ ಕರೆಗೆ ಕಾದ ಆಕಾಶ್. ಹೊರಗಡೆ ಬರುವ ದಿಯಾ ಲಕ್ಕಿ ಕರೆಗೆ ಕಾದು ರಾಯರ ಮೊರೆ ಹೋದಳು. ಎಲ್ಲೆಡೆ ಹುಡುಕಿ ಹುಡುಕಿ ಸುಸ್ತಾದ ಇಡೀ ಊರಿನ ಜನ ದೊಡ್ಡಮನೆ ಅಂಗಳಕ್ಕೆ ವಾಪಸ್ಸಾಗಿದ್ರು. ಲಕ್ಕಿ ಸುಡೋ ಬಿಸಿಲಲ್ಲಿ ಆಕೆನ ಹುಡುಕಿ ಹುಡುಕಿ ಸುಸ್ತಾಗಿದ್ದ. ಅವನ ಬೆನ್ನು ಸವರುತ್ತಾ ಸಮಾಧಾನ ಮಾಡ್ಕೊ ಲಕ್ಕಿ ಎಂದು ಸಂತೈಸುವ ನಾಟಕ ಮಾಡಿದ ಸಂತು. ಅವನಿಗೂ ಚಾರು ಎಲ್ಲಿ ಅನ್ನೋ ಗೊಂದಲವಂತೂ ಇದ್ದಿದ್ದೆ.
Wifey where are you? ಮತ್ತೆ ಮತ್ತೆ ಕಿರುಚಿದ. ಮೊಮ್ಮಗನ ನೋವು ನೋಡಲಾಗದೆ ಎಲ್ಲೆಡೆ ನೋಡಿದ್ರೇನ್ಲಾ? ಕಣ್ಣು ಕೆಂಪಾಗಿಸಿಕೊಂಡು ಕೇಳಲು, ಹೌದೌದು ಯಜಮಾನ್ರೆ, ತೋಟದಾಗ ಇಲ್ಲ, ಊರ ಹೆದ್ದಾರಿನಾಗ ಕೂಡ ಸಿಕ್ಕಿಲ್ಲ, ರಾಯರ ಮಠಕ್ಕೂ ವಿಷಯ ಹೇಳಾಯ್ತು, ಅಮ್ಮೋರು ಕಾಣಿಸ್ತಿಲ್ಲ ಎಂದ್ರು. ನೀವೇನು ಹುಡುಕಿದ್ರೋ ಏನೋ, ನಿಮ್ಮನ್ನೆಲ್ಲ ನಂಬ್ಕೊಳಕ್ಕಾಗತ್ತಾ? ನಾನೇ ಹೋಗಿ ಇನ್ನೂ ಒಂದು ಬಾರಿ ನೋಡ್ತೀನಿ ಎಂದು ಲಕ್ಕಿ ಹೋಗುವಾಗ, ಸುಮಾ ಅವನಿಗೆ ಹೇಳಮ್ಮಿ, ಚಾರುಣ್ಯ ಊರು ಬಿಟ್ಟು ಹೋಗಕ್ಕ ನಾನು ಬಿಡಕ್ಕಿಲ್ಲ. ಆಕಿ ನಮ್ಮನೆ ಸೊಸೆ, ಧೈರ್ಯವಂತೆ, ಎಲ್ಲಿದ್ರೂ ಜಯಿಸ್ ಬರ್ತಾಳೆ. ನಾನೇ ಹೋಗು ಅಂದ್ರೂ ಆಕಿ ಹೋದಾಕೆ ಅಲ್ಲ, ಈಗ ಯಾಕೆ ಹೋಗ್ಯಾಳು ಎಂದ ಅಜ್ಜನತ್ತ ಉರಿನೋಟ ಬೀರುವ ಲಕ್ಕಿ, ಬರ್ತಾಳೆ ಅಂತ ವೇಟ್ ಮಾಡೋಕೆ ಸಾಧ್ಯನೇ ಇಲ್ಲ. ನಾನೀಗಲೇ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಯಾವ ದೊಡ್ಡ ಮನುಷ್ಯ ಬಂದು ತಡೀತಾರೋ ನಾನು ನೋಡ್ತೀನಿ ಎಂದು ಫೋನ್ ಹಿಡಿದು ನಂಬರ್ ಒತ್ತಬೇಕು. ಒಮ್ಮೆ ಅಜ್ಜನ ಮುಖ ನೋಡಿದ. ಹದಿಮೂರು ವರ್ಷದಲ್ಲಿ ಒಮ್ಮೆ ಕೂಡ ಪೊಲೀಸರನ್ನ ಊರೊಳಗಡೆ ಬಿಟ್ಕೊಂಡವರಲ್ಲ ಅಜ್ಜ. ಆದರೆ ಚಾರುಗಾಗಿ ಈ ದಿನ ತೆಪ್ಪಗಿದ್ರು. ಇದೆಂಥ ವಿಚಿತ್ರ, ತನ್ನಲ್ಲೇ ಮಾತಾಡಿಕೊಂಡು, ಇವ್ರಿಗಾಗಿ ನಾನು ಚಾರುನ್ ಕಳ್ಕೊಳ್ಳ? ನೋ, ನನಗೆ ಅವಳೇ ಮುಖ್ಯ ಮನಸ್ಸಲ್ಲೇ ಆಲೋಚಿಸಿ ಫೋನ್ ಹಚ್ಚಲು ಶುರು ಮಾಡಿದ. ಲಕ್ಕಿ ಬೇಡ ಎಂದು ಅಜ್ಜಿ ಮಾತೆತ್ತಬೇಕಿತ್ತು. ಕೈಯಲ್ಲೇ ಸನ್ನೆ ಮಾಡಿ ಬೇಡ ಬಿಡಮ್ಮಿ ಎಂದರು ಅಜ್ಜ. ಅವರಿಗೂ ಚಾರು ಬೇಗ ಸಿಗಲಿ ಎನ್ನುವ ಬಯಕೆ ಅಜ್ಜಿಗೆ ಅರ್ಥವಾಯಿತು. ಅಜ್ಜನ ಮುಖ ನೋಡಿ ನೀವು ಎನ್ನಲು ಹೌದು ಎಂದು ಸುಮ್ಮನಾದರು. ಪೊಲೀಸ್ ಸ್ಟೇಷನ್ ಫೋನು ರಿಂಗೆನಿಸುವಾಗ ಪಿಕ್ the ಕಾಲ್ ಎಂದು ಒದ್ದಾಡ್ತಿದ್ದ ಲಕ್ಕಿ. ಅಮ್ಮು ಕೂಡ ತನಗಾದಷ್ಟು ಹುಡುಕಾಟ ನಡೆಸಿ ಮನಸ್ಸಲ್ಲೇ ರಾಯರನ್ನ ಪ್ರಾರ್ಥಿಸ್ತಿದ್ಲು. ರಾಯರಳ್ಳಿಯ ಕೂಗಿಗೆ ರಾಯರು ಕಣ್ಬಿಟ್ರು. ಪೊಲೀಸರು ಕರೆ ಸ್ವೀಕರಿಸಬೇಕಿತ್ತು. ಚಾರು ಎಂದು ಸಾನ್ವಿ ಕೂಗು ಕೇಳಿಸಿತ್ತು ಎಲ್ಲರ ಕಿವಿ. ಕರೆ ಮಾಡ್ತಿದ್ದವನು ಅವಳತ್ತ ತಿರುಗಿದ. ಚಾರು ಮೆಲ್ಲಗೆ ನಡ್ ಬರ್ತಿದ್ಲು. ಅದನ್ನ ಕಂಡವ ಅವಳು ಬಂದಿದ್ದು ಖುಷಿ ತಂದ್ರೂ ಆ ದಿನ ಅವಳು ತನ್ನನ್ನ ಪರೀಕ್ಷೆ ಮಾಡಲೆಂದು ಮರೆಯಾಗಿದ್ದ ದೃಶ್ಯ ಅವನ ಕಣ್ಣೆದುರಿಗೆ ಬಂದಿತ್ತು. ಇಡೀ ಊರಿಗೇನಾದರೂ ಆಟವಾಡಿಸ್ಬಿಟ್ಲಾ ಅನುಮಾನ ಮೂಡಿತ್ತು ಅವನಿಗೆ. ಮುಖದಲ್ಲಿ ಗಾಬರಿ ಇಲ್ಲ. ತಾನು ರಾತ್ರಿ ಹೋದವಳು ತಡವಾಗಿ ಬರೋಕೆ ಕಾರಣವಾದರೂ ಏನು ಎಂದು ಹೇಳಲು ತುಟಿ ಬಿಡ್ತಿಲ್ಲ. ಸಿಟ್ಟಂತೂ ಹೆಚ್ಚಾಯಿತು ಅವನಿಗೆ. ಸರಸರನೆ ಅವಳತ್ತ ನಡೆದ. ಮೆಲ್ಲಗೆ ಅವನತ್ತ ನೋಡಿ ಒಂದು ನಿಮಿಷ ಎಂದು ಅಜ್ಜನ ಕಡೆಗೆ ಸಾಗಬೇಕು. ತಾನಿಷ್ಟು ಕಂಗಾಲಾಗಿದ್ದೀನಿ ಎನ್ನುವುದು ನೋಡದೆ ಹೊರಟವಳ ತೋಳು ಹಿಡಿದು ತನ್ನತ್ತ ತರಿಸಿಕೊಂಡವ ಹಿಂದಿನ ಬೀಬಿ ಶೈಲಿಯಲ್ಲೇ, ರಾತ್ರಿ ಎಲ್ಲೋಗಿದ್ದೆ ಅಂತ ಎಲ್ಲರೂ ಟೆನ್ಷನ್ ಆದರೆ ಈಗ ಬಂದು ಒಂದು ಸಮಾಧಾನದ ಮಾತು ಹೇಳ್ದೆ ಹೋಗ್ತಿದ್ಯಾ? ಇಲ್ಲಿ ಎಲ್ಲರೂ ಎಷ್ಟು ಗಾಬರಿ ಆದ್ವಿ ಗೊತ್ತಾ? ನೀನು ಏನು ಮಾಡಿದ್ರೂ ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ ಅಂದ್ಕೊಂಡ. ನನಗೆ ನಿನ್ನ ನೋಡ್ಕೊಳ್ಳೋ ಕೆಲಸ ಒಂದೇ ಇದೆಯಾ? ತಮಾಷೆ ಮಾಡಿ ನಿನ್ನ ಮೇಲೆ ಫೀಲಿಂಗ್ಸ್ ಇದೆಯಾ ಇಲ್ವಾ ಅಂತ ತಿಳ್ಕೊಳ್ಳಲು ಏನು ಹುಚ್ಚು ನಿನಗೆ? ದೊಡ್ಡ ಮನೆ ಅಂದರೆ ಭಯ ಇಲ್ವೇನೆ ಎಂದು ಗದರುತ್ತಾ ಕೇಳಲು ಆತನ ಕೈ ಹಿಡಿತಕ್ಕೆ ಕುಗ್ಗುವ ಚಾರು, ಬಿಡು ಲಕ್ಕಿ ಬಿಡು, ಕೈ ನೋವಿದೆ ಬಿಡು ಎಂದು ಬಿಡಿಸಿಕೊಳ್ಳಲು ಒದ್ದಾಡುವಾಗ ಅಜ್ಜ ಅಜ್ಜಿ ಕಡೆ ನೋಡಿ ಬಿಡಿಸಲು ಹೇಳಿದ್ರು. ಬಿಡಪ್ಪ ದಚ್ಚು ಎಂದು ಅಜ್ಜಿ ಹೇಳಿದ್ರು ಬಿಡ್ತಿಲ್ಲ ಅವ. ಬಿಡು ಲಕ್ಕಿ, ಬಿಡು ಎಂದು ಬಿಡಿಸಿಕೊಳ್ಳಲು ಒದ್ದಾಡಿ ನೋವು ಹೆಚ್ಚಾದಾಗ ಅವನ ಎದೆಗೆ ಕೈ ಹಾಕಿ ದೂರ ತಳ್ಳಿದ್ಲು. ಕೊಂಚ ದೂರ ಹೋದವ ಅವನ ಶರ್ಟ್ ನೋಡಿಕೊಳ್ಳಲು ರಕ್ತಮಯವಾಗಿತ್ತು. ಹಾಗೆ ಅವಳ ಕೈ ನೋಡಲು ರಕ್ತ. ಹಾಗೆ ತಲೆ ತಿರುಗಿ ಬೀಳ್ಬೇಕು ವೈವಿ ಎಂದು ತನ್ನ ತೋಳಲ್ಲಿ ಹಿಡಿದ. ಮುಂದೆ ಏನಾಯಿತು ಚಾರುಗೆ? ಯಾಕೀ ರಕ್ತ? ನೋಡೋಣ, ಮತ್ತೆ ಸಿಗುವ. Thank you.
Like, share, comment ಮಾಡೋದು ಮರೆಯದಿರಿ.